ಶಿವಶಂಕರ ಪಾರ್ವತಿ ರಮಣ ನಿನಗೆ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಕಧರ ಹರ, ಸುಂದರತರ ಪಿನಾಕ ಧರ ಹರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ. ಚಂದ್ರಚೂಡ ಶಿವಶಂಕರ ಪಾರ್ವತಿ.
ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ.
ಇತಿಹಾಸದ ಪುಟ್ಟೊಟ್ಟು ಒಂಜಾತ ಅಕ್ಷರಗಳು ಇನ್ನಿ ಸೇರ್ಪಾಯಲಕ್ಕಾತನ ನಾನು ಪಂಡೊಂದುಲ್ಲ, ಅವು ಸೇರುಂಡು ನನೆತ್ತೆ ಬ್ರಹ್ಮಕಲಶ ಆನಗ ಒಂಜಿಗೆರೆ ಸೇರುಡು ಐಟವು ದಯಂದ್ಕೆಂಡ ಒಂಜಿ ಅದ್ಭುತವಾಯಿನ ಕಾರ್ಯಕ್ರಮ ನಭೂತೋ ನಾ ಭವಿಷ್ಯತಿ ಎಂದು ಒಂಜಿ ಪಾತ್ರ ಉಂಡು. ಐಕೆ ಸಾಕ್ಷಿ ಕೊರಡು ಒಂದಾಂಡ ಮೀಯಾರ್ದ ಮಹಾಲಿಂಗೇಶ್ವರ ದೇವರಿನ ಪಣ್ಯರ ಇಂಕ್ ಬಾರಿ ಸಂತೋಷ ಆವೊಂದುಂಡು. ಮೂಳು ಅಕ್ಲು ಮೊಕ್ಲು ಒಂದತ್ತು ಐನೂರ್ದ ಮಾಗಣದಕ್ಲು ಸೇರೊಂದು ನೆನ್ ಮಲ್ತೊಂದುಲೇರು. ಐನಿನ್ಪಿನೈಕ್ ಬಾರಿ ತತ್ವ ಉಂಡು. ಕೈನೋರ ಪುಂಡಿ ಪತ್ತಲೆಗೆ ಪುಂಡಿ ಪತ್ತೋಡುಂದಾಂಡ ಮಾತ ವಸ್ತುನು ನಂಗೆ ದಿರ್ಪೆರೆಗೆ ಆಪುಂಡು. ಎಡ್ಡೆ ವಸ್ತುನು ದಿರ್ಪೊಳಿ ಒಳ ಹೆಚ್ಚು ಕಮ್ಮಿ ಅಂಡ ರಡ್ಡು ಕೊರಿಯರೆಗ್ಲ ಆಪುಂಡು ಪುಂಡಿ ಇಂದು. ಎಂಕ್ ತೋಂಜಿನೆ ಈ ಮೀಯಾರ್ದ ಬಾಗೋಡು ಐನೂರು ದಕ್ಲ ಪುಂಡಿ ದಕ್ಲ ಒಟ್ಟಾತರ ತನಿಕ್ಲು ನಿಕ್ಲೇನ ಅಭಿನಂದನೆ ಪಂಡೊಂದುಲು ಇಂಚ ಬೋಡು ಸಂಘಟನೆ ಎಂದು. ಹೆಂಗೊಂಜಿ ಪಾತೆರೆ ಉಂಡು. ನಾರಾಯಣನು ನಾರಾಯಣ ಓಳುಪುಣಿ ಎಂದ್ಕೆಂಡ ನಾನಿರುವಲ್ಲಿ ನಾರಾಯಣನಿಲ್ಲ ಅಂತ. ಮೂಡು ಎಂಕು ಓಳ ನಾನು ನಾನು ಎಂಕು ತೋಜು ಜಪ್ಪ ನಾನು ನಾನು ಎಂಕು ತೋಜು ನಾನು ಇತ್ತನ ಮೇರಿಂಚ ಕುಳ್ಳೇರಿ ಇಚ್ಚಾನು ಮುಲ್ಪ ಕಾಯ್ತಾಳ್ಡು ಯಾನ ಇತ್ತನ ಇಂಚ ಕುಳುದಾಯರಾರ್. ನಿಜವಾದ ನಾನು ಇನ್ಪಿನ ಅಹಂಕಾರ ಮಮಕಾರ ಓಳು ಇಜ್ಜ ಅಲ್ಪ ದೇವರುಳ್ಳೇರು, ಅವಳು ದೇವರುಳ್ಳೇರು. ಮೂಲ ಐನ್ ತುವೆರೆಗೆ ಸಾಧ್ಯತೆ ಆತನು, ಮೀ ಅರ್ಧ ಭಾಗೋಡು ತುವೆರೆಗೆ ಸಾಧ್ಯತೆ ಆತನು. ಇಂದೆಟ್ಟು ಮಾತೆರ್ಲ ಪತ್ತಪ್ಪೆ ಜೋಕುಲು ಒಟ್ಟುಗ ಒಂದು ಎಡ್ಡೆ ಸಂಭ್ರಮೋಡು ಈ ಕಾರ್ಯಕ್ರಮವನ್ನು ಮಲ್ತೊಂದುಲ್ಲೇರು.
ಯಾನಿನಿ ಮಿಯಾರದ ಈ ಮಣ್ಣಿಗೆ ಬತ್ತೆ ಬನ್ನಗನೆ ಬಾರಿ ಪೊರ್ಲುಡು ಸ್ವಾಗತ ಮನ್ಪುನಂಚಿನ ಪರಿಕಲ್ಪನೆ. ಮನುಷ್ಯಗೆ ರಡ್ಡು ಬೋಡಿಗೆ ಒಂಜಿ ಗುರಿ ಬೋಡು, ಒಂಜಿ ಗುರು ಬೋಡು. ಅವು ಮಲ್ಲ ಸಂದೇಶ ಈ ಮಣ್ಣುಡು ಶಿವದೇವರು ಕೊರೊಂದಿತ್ತೇರು. ಅವೇನು ತುಯ್ಯಾನು ಬೊಕ್ಕ ಮೂಲಿತ್ತಿನ ಜೀರ್ಣೋದ್ಧಾರ ಸಮಿತಿ ದಕ್ಕಲ್ಡ ಇತ್ತಿನಂಚಿನ ನ್ಯಾಯ ವಿನಯ ಸೌಜನ್ಯ ಒಂದು ಎನಿತ ದಿನಟು ಬಾರಿ ಕಡಿಮೆ. ಶಿವದೇವರಿ ಆರ್ನ ಭಂಡಾರಡಿನೇನು ಜಾಸ್ತಿ ದೀತೀರು ಅಂಚಾದ ಭಂಡಾರ ಎರ್ಕೊಂದುಂಡು. ನನ್ನ ಊರದ ಭಂಡಾರಲ್ಲೂ ಪೂರ ಎರ್ಕೆರೆ ಶುರುವಾಪು.
ಇನಿ ಬಾರಿ ಪೊರ್ಲುದ ಕೆಲಸ ಮಹಾಲಿಂಗೇಶ್ವರ ಸ್ವಾಮಿನ ಕೆಲಸ ಆದ್ರೆ ಮೀಯಾಡ ಇದ್ದು ಈತ್ ಪೊರ್ಲುದ ದೇವಸ್ಥಾನ ಇಪ್ಪು ಎನ್ನಿದಿನೇಜಿ ಆತ್ ಪೊರ್ಲುದ ದೇವಸ್ಥಾನ ಆತದೆ. ಅಲ್ಲ ವಿಶೇಷವಾದ ತಾಮ್ರದ ಮುಚ್ಚಿಕೆಗೆ ಐಕ ಹೊಸ ಐಡಿಯಾ ಮಾಡ್ತೀರಿ. ದುಮ್ಮ ದುಮ್ಮ ಖಾಲಿ ತಾಮ್ರದ ಮುಚ್ಚಿನ ತಾಮ್ರದ ಮಿತ್ತು ಡಿಸೈನ್ ಮಾಡ್ತಾ ಕುಲ್ಲಾದಿರಿ. ಈ ದೇವಸ್ಥಾನಕ್ಕೆ ಬರ್ತನ ಕುಲ್ಲುಡು ಒಂದು ಅವಡಿಗೆ ಕ್ಷೇತ್ರ ಬಣ್ಣ ಕುಲ್ಲುದು ಬರಡುದು ಅನ್ಬೇರು. ಕುಲ್ಲುದು ಬರಡುದು ಅಂಡ ಕೆಲ ದಿಕ್ಕು ಪಡ ಕುಲ್ಲು ಮನಸ್ಸು ಪೋಯಿ ಬೇಗ ಅಂದಾಪುಂಡು. ಅಂಡ ಇಂಚಿತ್ತಿನ ಕ್ಷೇತ್ರ ಬದಲ ಕುಳ್ಳುಗರನ್ನ ಕುಳ್ಳುಗರನ್ನ ಪತ್ತು ನಿಮಿಷ ಕುಲ್ಲುಗ ಅಂದಾಪುಂಡು. ಐ ಅರ್ಥ ಜಿನ ಬಣ್ಣ ಸಾನ್ನಿಧ್ಯ ಎಲ್ಲ ಉಂಡು. ಪಕ್ಕ ಪ್ರೀತಿ ಮಾಲ್ದ ಭಕ್ತಿ ಮಾಲ್ದ ನಿರ್ಧಾರ ಕ್ಷೇತ್ರ ಪತ್ತು ನಿಮಿಷ ಕುಲ್ಲುದು ಪೋಯಿದ್ದ ಅವಳು ಬಾ ಬಲ್ಪುಕ ಮುಂತು ಹೊರ ಬಲ್ತನ ಯಾವ ಒಂದು ಆರವಲ್ಲಿ ಪೋಯಿದ್ದ ಆರವಲ್ಲಿ ಕುಲ್ಲುಡುಂದ ಅವಳು. ಇದು ಭಾರಿ ಪೊರ್ಲುದ ತಾಪನದ ಕೆಲಸ ಮಾಡ್ತಾರೆ.
ಶರ್ವಾಯ ಉಗ್ರಾಯ ನಮಃ, ತ್ರಿಪುರಾಂತಕಾಯ ನಮಃ, ರುದ್ರಾಯ ಹರಾಯ ನಮಃ, ಹರಯೇ ನಮಃ. ಸೋಮಾಯ ದೇವಾಯ ನಮಃ, ಶ್ರೀಕಂಠಾಯ ನಮಃ, ಭರ್ಗಾಯ ಭವಾಯ ನಮಃ, ಹರಯೇ ನಮಃ. ಶಿವ ಶಿವ ಶಂಕರ ಹರ ಹರ ಶಂಕರ, ಶಂಭೋ ಶಂಕರ ಹರ ಹರ ಶಂಕರ.
ಶಿವ ಶಿವ ಶಂಕರ ಹರ ಹರ ಶಂಕರ ಶಂಭೋ ಶಂಕರ ಹರ.
ಪ್ರಸಿದ್ಧವಾದ ಅಷ್ಟೇ ಕಾರಣಿಕವಾದಂತಹ ಮಿಯಾರಿನ ಮಹಾಲಿಂಗೇಶ್ವರನ ಸನ್ನಿಧಾನದಲ್ಲಿ ಪುನಃ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ನಾಡಿನ ಎಲ್ಲ ಭಕ್ತರ ಪರಿಪೂರ್ಣವಾಗಿರತಕ್ಕಂತಹ ಸೇವೆಯಿಂದ ನೆರವೇರಿದೆ. ದೇವರು ವಿಶೇಷವಾಗಿ ಪರಿಪೂರ್ಣವಾಗಿ ಸನ್ನಿಹಿತನಾಗಿದ್ದು, ಬಿಂಬದಲ್ಲಿ ಸನ್ನಿಹಿತನಾಗಿದ್ದು, ನಾಡಿಗೆ ಬರುವ ಎಲ್ಲ ದುಃಖಗಳನ್ನು ಕೂಡ ದೂರ ಮಾಡಿಕೊಟ್ಟು ಎಲ್ಲರಿಗೂ ಸುಖ, ಸಂತೋಷ, ಕ್ಷೇಮವನ್ನು ದಯಪಾಲಿಸಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಏಕ ಮನಸ್ಕತೆಯಿಂದ ಒಂದು ಮನಸ್ಸಿಂದ ನೀವೆಲ್ಲರೂ ಇಲ್ಲಿ ಪೂಜೆ ಮಾಡಿದ್ದಾದರೆ ನಿಮ್ಮೆಲ್ಲ ದುಃಖಗಳು ದೂರ ಆಗ್ತಾವೆ, ಬಯಸಿದ ಎಲ್ಲ ಇಷ್ಟಾದ ಪ್ರಾಪ್ತಿಯಾಗತ್ತೆ ಅಂತ ಹೇಳಿಕೊಂಡು ಮಹಾರುದ್ರ ದೇವರು ಇಲ್ಲಿ ಸನ್ನಿಹಿತರಾಗಿದ್ದು ನಮಗೆಲ್ಲರಿಗೂ ಕೂಡ ಆದೇಶಿಸ್ತಾ ಇದ್ದಾರೆ. ಮಿಯಾರಿನ ಮಹಾಜನತೆ, ಭಕ್ತವರ್ಗ ಎಲ್ಲರೂ ಕೂಡ ಸೇರಿಕೊಂಡು ಅಂತಹ ಸೇವೆಯನ್ನು ಮಾಡಿದ್ದೀರಿ.
ಕಾಲತ್ರಿಕಾಲನೇತ್ರ ತ್ರಿನೇತ್ರ ಶೂಲ ತ್ರಿಶೂಲಗಾತ್ರಂ ಸತ್ಯಪ್ರಭಾವ ದಿವ್ಯ ಪ್ರಕಾಶ ಮಂತ್ರಸ್ವರೂಪ ಮಾತ್ರಂ. ನಿಷ್ಪ್ರಪಂಚಾದಿ ನಿಷ್ಕಲಂಕೋಹಂ ನಿಜ ಪೂರ್ಣಬೋಧಹಂ ಸತ್ಯಗಾತ್ಮಾಹಂ ನಿತ್ಯ ಬ್ರಹ್ಮೋಹಂ ಸ್ವಪ್ರಕಾಶೋಹಂ ಹಂ ಹಂ ಸಚ್ಚಿತ್ ಪ್ರಮಾಣ ಮೂಲ ಪ್ರಮೇಯ ಅಯಂ ಬ್ರಹ್ಮಾಸ್ಮಿ ಅಹಂ ಬ್ರಹ್ಮಾಸ್ಮಿ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ
ಶಿವನಿಗೆ ಬಹಳ ಮೆಚ್ಚುಗೆ ಆಗೋದು ನಾವು ಭಕ್ತರಾಗಿ ಆರಾಧಿಸೋದು. ಯಾವ ರೂಪದಲ್ಲಿ ಆರಾದ್ರೂ ಆರಾಧಿಸಿದ್ರು ಪರವಾಗಿಲ್ಲ, ನಾವು ಆರಾಧಿಸ್ತೀವಲ್ಲ ಭಗವಂತನನ್ನ. ಯಾವ ರೀತಿ ಆರಾಧಿಸ್ತೀವಿ ಭಗವಂತನನ್ನ, ಶಿವನನ್ನ ಯಾವ ರೀತಿ ಆರಾಧಿಸ್ಲಿಲ್ಲ ಅಂದ್ರೂ ಭಕ್ತಿಯ ಮೂಲಕ ಆರಾಧಿಸೋದಿದೆಯಲ್ಲ ಭಗವಂತನಿಗೆ, ಅದರಲ್ಲೂ ವಿಶೇಷವಾಗಿ ಶಿವನಿಗೆ, ಅದಕ್ಕಿಂತ ದೊಡ್ಡದು ಬೇಕಾಗಿಲ್ಲ.
ಶಂಭೋ ಶಂಕರ ಕಾಯೋ ಗಿರಿಧರ ಭಕ್ತ ಭಯಂಕರ ನೀಲಾಂಬರ. ಶಂಭೋ ಶಂಕರ ಕಾಯೋ ಗಿರಿಧರ ಭಕ್ತ ಭಯಂಕರ ನೀಲಾಂಬರ. ಡಮರುಗ ಬಡಿಯುತ ತಾಂಡವನಾಡುತ ಕುಣಿಯುವ ರುದ್ರನೇ, ಭಸ್ಮವಲೇಪಿಸಿ ತ್ರಿಶೂಲ ಹಿಡಿದ ಸ್ಮಶಾನ ಭದ್ರನೇ.
ಈ ದೇವಸ್ಥಾನ ಯಾವುದೋ ಒಂದು ಸಮಿತಿಗೆ ಸೀಮಿತ ಆಗಿದೆ ಅಂತ ಅನಿಸ್ಲಿಲ್ಲ. ಈ ದೇವಸ್ಥಾನ ಯಾವುದೋ ಬ್ರಹ್ಮಕಲಶೋತ್ಸವ ಸಮಿತಿಗೆ ಸೀಮಿತ ಅಂತ ಅನ್ನಿಸ್ಲಿಲ್ಲ. ಈ ದೇವಸ್ಥಾನ ನಮ್ಮೂರಿನ ದೇವಸ್ಥಾನ ಅಂತೇಳಿ ಎಲ್ಲ ಭಕ್ತರು ಸ್ವೀಕಾರ ಮಾಡಿ ಅದನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಕಳೆದ ಎರಡು ವರ್ಷಗಳಿಂದ ಮುನ್ನಡೆಸ್ತಾ ಬಂದ್ರು. ಒಬ್ಬೊಬ್ಬ ಕಾರ್ಯಕರ್ತರ ಮತ್ತು ಎಲ್ಲ ಸ್ವಯಂ ಸೇವಕರ ಒಂದು ವಿಶೇಷವಾದಂತ ಪ್ರಯತ್ನ ಇದೆ.
ಈಶ್ವರ ದೇವರು ಮಸ್ತ್ ಮನಸ್ಸಿತ್ತುಂಡು ಎಂಕ ಐನೂರುಂಡು ಐದು ಮಾಗಣದಾಕ್ಲುಲ್ಲೇರು ಆಂಡ ಒಂಜೊಂಜಿ ಕೊಟ್ಟು ಪೂರ ಬಿರ್ಕದು ಪೋತುಂಡು ಮಾತ ಒಟ್ಟು ಮಲ್ಪೊಡಿಯಾನು ಒಟ್ಟು ಮಲ್ತನಂದಾಂಡ ಮಾತ್ರನೇ ಎನ್ನ ಕಂಟೆಲ್ಗ ಅಲಂಕಾರ ಆಪುಂಡು. ಐಕ್ ಈಶ್ವರ ದೇವರೇ ಮನಸ್ಸು ಮಲ್ತದ ಆಯನ ಮಗನೇ ಕಡಬುಡಿಯರು. ಗಣಪತಿ ಬತ್ತೀರು, ಗಣಪತಿ ಬತ್ತದ ನಮ್ಮನ್ನು ಮಾತ ಒಟ್ಟು ಮಲ್ತೀರು. ಅವು ಎಂಚ ಒಟ್ಟು ಮಲ್ತೀರು ಕೇಂದ್ರ ಈಶ್ವರ ದೇವರಿಗೆ ಆ ಮಾಲೆ ಆವಡು ಒಂದು ಆಸೆ ಇತ್ತುಂಡು. ಮಾಲೆ ಆವಡು ಅಂದಾಂಡ ಆ ಮುತ್ತು ಮಾತ ಒಂಜಿ ಮಾಲೆ ಮಲ್ಪೊಡು ನಾನು ಒಯ್ಕ್ ಸಾಮರ್ಥ್ಯ ಇಪ್ಪುನು, ಗಟ್ಟಿ ಅದ್ದಿವರ ಒಯ್ಕ್ ಸಾಮರ್ಥ್ಯ ಇಪ್ಪುನು ಸರಿಗೆ. ಈಶ್ವರ ದೇವರು ಮನಸ್ಸು ಮಲ್ತೇರು ಒಂಜಿ ಬಂಗಾರದ ಸರಿಕೆನ್ ಕಂತೇರು. ಆ ಬಂಗಾರದ ಸರಿಕೆನೆ ಗಣಪತಿ ಹೆಗ್ಡೇರು. ಅವು ಇನಿಕ್ಲ ಆತು ಮಾತೆರೆನ್ ದೀವೊಂದುಂಡವು. ಐಟ್ ಒಂಜಿಲ ತಾಳಂದಿಲಕ ಆತು ಗಟ್ಟಿಡವೇನು ಪತ್ತೊಂದುಂಡು ಆ ಸರಿಗೆ. ಇನಿ ಮುಟ್ಟ ಆತು ಸಾವಿರ ಜನಕುಲು ಏರೆಗಾಣ್ಲ ಕೇಣ್ಲೆ ಗಣಪತಿ ಹೆಗ್ಡೇರ್ನ ಬಗ್ಗೆ ಏರ್ಲ ತತ್ವಾತಿರು ಜೇರು. ಆ ರೀತಿನೇ ಟಿನಿಕೊಂಡು ನಮ್ಮ ಈ ಬ್ರಹ್ಮಕಲಶ ಜೀರ್ಣೋದ್ಧಾರ ಪೂರ ಮುಗಿಬೊಕ್ಕಲ್ ಅರೆಂಬುಟ್ರೆ ಬಲ್ಲಿ ಅರೆನ್ ಗಟ್ಟಿಡ್ದೀವನು ಒಂದು ಮಾತೇರ್ಲ ಪಣ್ಪೆ ಅಂಚ ಆದವು ಗಟ್ಟಿಯಾದುಂಡು, ಸರಿಗೆಲ್ಲ ಗಟ್ಟಿಯಾದಿತ್ತಿ ನೆಡ್ದಾರ ಆತ ಮುತ್ತುಲ್ಲ ಸರಿಯಾದುಲ್ಲ. ಈಶ್ವರ ದೇವರನ್ನ ಆ ಒಂಜಿ ಕಂಟೆಲ್ಡವು ಆತ್ ಅಲಂಕಾರ ಆದುಂಡು. ಅಂಡ ಮಾತ ಮುತ್ತುಲ್ಲ ವ್ಯಾಲ್ಯೂ ಉಂಡು. ಐಕೊಂಚೂರು ಪದಕ ಬೋಡು ಅಂತ ತೋಜಿಂಡು ಐಕ್ ತಂತ್ರುಲೆಂದಿಯೇ ರಾತೆ ಬೊಕ್ಕದಲೆಚ್ಚಿ.
ಪತ್ತಿತ್ತಿನೊಳು ಮುತ್ತು ಪನ್ಪನಕ್ ಅರ್ಥ ನಮ್ಮ ಈ ಮೀಯಾರು ಗ್ರಾಮದ ಸಾರ್ಥಕ ಅಂಡ್ ಅಂತ. ಈತ ಪೊರ್ಲು ಬೇಲೆ ಆಪುಂಡು, ಈತ ಪೊರ್ಲು ಪ್ರತಿಷ್ಠೆ ಆಪುಂಡು, ಈತ ಪೊರ್ಲು ಬ್ರಹ್ಮಕಲಶ ಆಪುಂಡು, ಈತ ಪೊರ್ಲು ಜನಕುಲು ಮಾತ ಸೇರ್ದು ಈ ದೇವರನ್ನ ಈತ ವೈಭವೋಪೇತವಾದ ದೇವರನ್ನ ಚಾಕ್ರಿ ಮಲ್ಪೇರೆ ಬಣ್ಣದು ಎಂಕುಲು ಖಂಡಿತ ಎಂದಿದಿನಿಜ್ಜಿ. ವೈಯಕ್ತಿಕವಾದ ಯಾನಂತೂ ಖಂಡಿತ ಎಣ್ಣದಿನಿಜ್ಜಿ. ನನಗೆ ಆಸೆ ಎತ್ತಂಡು ನಮ್ಮ ಬೇತೆ ಬೇತೆ ದೇವಸ್ಥಾನಕ್ಕೆ ಹೋದು ಆ ದೇವಸ್ಥಾನ ತೂಪ ವಾ ಇದು ಒಂದು ತುಬೋಡು ಪನ್ಪಿನಂಚಿತ್ತನ ಕುಡೋರ ಪೋಡು ಒಂಜಿ ಮನಸ್ಸಿಗೆ ಬರ್ಪುಂಡು.
ಅಂಚನೆ ನಮ್ಮ ದೇವಸ್ಥಾನ ಲಾಭಡು ಪನ್ಪಿನ ಅಂಚಿತ್ತಿನ ಆಸೆ ಇತ್ತಂಡು. ನಮ್ಮ ದೇವಸ್ಥಾನ ನಾಡೊಂದು ಜನ ಬರೋಡು, ನಮ್ಮ ದೇವಸ್ಥಾನ ತೂವರ ಜನ ಬರೋಡು ಪನ್ಪಿನ ಅಂಚಿತ್ತಿನ ಒಂಜಿ ಭಾವನೆ ಇತ್ತಂಡು. ಅವು ಇನ್ನಿಗೆ ಸಾರ್ಥಕ ಅಂಡು ತೋಜುಂಡು. ನಮ್ಮ ಕಮಿಟಿದಕುಲು ದಾದ ಪಂಡಲ ಐಕ್ ಬೊರ್ಚಿಯಿಂದ ಪನಂದೆ ಪೂರೆಕ್ಲ ಸಹಕಾರ ಕೊರ್ದು ಪೊರ್ಲುಡ ಮಲ್ಪಕ ಪನ್ಪಿನ ಅಂಚಿತ್ತಿನ ಭಾವನೆಡೆ ನಮ್ಮ ನಿಕಟಪೂರ್ವ ಕಮಿಟಿದ ಅಧ್ಯಕ್ಷರಾವಡೆ, ಅಕಲ್ನ ಪದಾಧಿಕಾರಿಗಳಾವಡೆ, ಜೀರ್ಣೋದ್ಧಾರ ಕಮಿಟಿದಾವಡೆ, ಹೊಸತ್ತು ಬತ್ತಿನ ಕಮಿಟಿದಕುಲಾವಡೆ ಒವ್ವೇರೆಜದ ಐಕ್ ಬೊರ್ಚಿ ಪನ್ಪಿನಂಚಿತನ ಪಾತ್ರನ ಪನಂದೆ ಪೊರ್ಲುಡು ಪೋಯಿ ಪನ್ಪಿನಂಚಿತ್ತನ ಒಂಜಿ ಭಾವನೆಡೆ ಈತ ಮಾತು ಬೇಲೆ ಮಲ್ಪರ ಸಾಧ್ಯ ಅಣ್ಣನ್.
मनोबुद्धि अहङ्कार चित्तानि नाहम् न च श्रोत्रजिह्वे न च घ्राणनेत्रे।
ಆ ಒತ್ತಡನ್ ಪೂರ ಪರಮಾತ್ಮೆ ಬಾರಿ ಪೊರ್ಲು ಪೂತ ನೆತ್ತಲೆಕ್ಕ ಪರಿಪೂರ್ಣ ಮಲ್ತದ ಕೊರ್ದು ನಿಖಲ್ನ ಪೂರ ಜೀವನದ ಭಾಗ್ಯನ ಓಪನ್ ಮಲ್ತು ಬಿಡ್ತೇವೆ. ಎಂಕಲ್ನ ಇಟೆ ಪ್ರತಿಯೊಂಜಿ ಪೂಜೆ ಮಲ್ಪುನಾಗ ಎಂಚಿನ ಪಣ್ ಫಸ್ಟ್ ಶ್ಲೋಕ ಪಣ್ಪುನು ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಅಂತ ಪಣ್ಪೇರು. ವಿಷ್ಣುವೇ ಪ್ರೇರಣೆ ಕೊರ್ದು ವಿಷ್ಣುನ ಪ್ರೀತಿಗೋಸ್ಕರ ಎಂಕಲ್ನ ಸಂತೋಷಗೋಸ್ಕರ ದೇವಿಯರ ಪ್ರೇರಣೆ ಕೊರ್ದು ಪೂರ ಜನತ ಆ ದೇವಿಯರ್ನ ದಯನ ಗುರು ಹಿರಿಯರನ ಆಶೀರ್ವಾದ ಒಟ್ಟುಗಾದ ಈ ಬೇಲೆ ಮಲ್ಪೊಡು ಅಂದ ಪೂರ್ವ ನಿರ್ಧರಿತ. ಅವು ದೇವರೇ ಐಕೆ ತಾದಿ ತೋಜಾವನು. ಆ ಸಂದರ್ಭಡು ಇತ ಶೆಟ್ರೆ ಪಂಡರೆ ಕಾಲಾಯ ತಸ್ಮಯನ್ನಮ ಪಣ್ಪೇರು. ವಾವಾ ಕಾಲಗು ಏರೇರು ಎಂಚಿನ ಮಲ್ಪೊಡು, ಏರೇರು ಎದುರು ಪೋಡು, ಅಗಲ್ನ ಬೆರಿಸಾಯಿಗೆ ಏರೇರು ಉಂಟುವೇರು ಒರಿಯೊರಿಯನ ಒಂಜೊಂಜಿನ ಮನೆದ ಚಾಣಾಕ್ಷತನ ಇಪ್ಪುಂಡು. ಆ ಚಾಣಾಕ್ಷನು ವಾವಾ ಸಂದರ್ಭಡು ಎಂಚ ಉಪಯೋಗ ಗೆತನೋಡು, ಅವು ಪೊರ್ಲುಡು ಎಂಚ ಆವಡು, ಅವಲ ಶಾಸ್ತ್ರೋಕ್ತ ವಿಧಿಯುಕ್ತವಾದ ಎಂಚ ಆವಡು ಅಂತ ಪಂಡದು ಆ ಪರಮಾತ್ಮೆ ನಿರ್ಧಾರ ನಿರ್ಧಾರ ಮಲ್ಪ.
तत्पुरुषाय विद्महे महादेवाय धीमहि तन्नो रुद्रः प्रचोदयात्। तत्पुरुषाय विद्महे महादेवाय धीमहि तन्नो रुद्रः प्रचोदयात्।
Shankara Shiva Shankara Shiva Shankara Shambho.
Shankara Shiva Shankara Shiva Shankara Shambho.
Shankara Shiva Shankara Shiva ಶಂಭೋ.
ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ.
ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ.
ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ.